ಇವತ್ತಿನ ನ್ಯೂಸ್ 360ಯಲ್ಲಿ ಕೇರಳದಲ್ಲಿ ಮಹಾಮಳೆಗೆ ಜನ ತತ್ತರಿಸ್ತಾ ಇದ್ದಾರೆ, ಜೀವ ಉಳಿಸಿಕೊಳ್ಳೋದಕ್ಕೆ ಹೋರಾಡ್ತಾ ಇದ್ದಾರೆ. 2018ರ ನಂತರ ಕೇರಳ ಮತ್ತೊಮ್ಮೆ ಭಾರೀ ಮಳೆ, ಪ್ರವಾಹ, ಭೂಕುಸಿತಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ವಯನಾಡಿನಲ್ಲಿ ಕಳೆದ 3-4 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದರ ಪರಿಣಾಮ ವಯನಾಡಿನಲ್ಲಿ ಗುಡ್ಡ ಕುಸಿದು ನೂರಾರು ಜನ ಬಲಿಯಾಗಿದ್ದಾರೆ. ಇದುವರೆಗೆ 115ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ ವಯನಾಡಿನಲ್ಲಿ ನಡೆದಂತಹ ಗುಡ್ಡ ಕುಸಿತ ಮತ್ತು ಪ್ರವಾಹಕ್ಕೆ. 115ಕ್ಕೂ ಹೆಚ್ಚು ಜನ ಒಂದೇ ದಿನದಲ್ಲಿ ಬಲಿಯಾಗಿದ್ದಾರೆ. 250ಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ. 1,000ಕ್ಕೂ ಹೆಚ್ಚು ಮನೆಗಳು ನಾಶ ಆಗಿದ್ದಾವೆ. ಸಾವಿರಾರು ಜನ ಮನೆಗಳನ್ನ ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ಜೀವ ಉಳಿಸಿಕೊಳ್ಳಬೇಕು ಅಂತ ಜನ ದಿಕ್ಕಾಪಾಲಾಗಿ ಮನೆಗಳನ್ನ ಬಿಟ್ಟು ಓಡ್ತಾ ಇದ್ದಾರೆ. 2018ರಲ್ಲಿ ಕೇರಳ ಇದೇ ರೀತಿಯ ಭೂಕುಸಿತ, ಮಳೆ, ಪ್ರವಾಹಕ್ಕೆ ಸಾಕ್ಷಿಯಾಗಿತ್ತು. 6 ವರ್ಷಗಳ ನಂತರ ಕೇರಳ ಮತ್ತೆ ಅಂಥದ್ದೇ ಪ್ರವಾಹ, ಭೂಕುಸಿತಕ್ಕೆ ಕಾರಣ ಆಗ್ತಾ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಕೇರಳದ ವಯನಾಡಿನಲ್ಲಿ ನಡೆದಂತಹ ಭೂಕುಸಿತ ಪ್ರವಾಹದ ಡ್ರೋನ್ ದೃಶ್ಯಗಳು, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಡ್ರೋನ್ ದೃಶ್ಯಗಳಿವು. ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದನ್ನ ಕ್ಯಾಮೆರಾ ಕಣ್ಣುಗಳಲ್ಲಿ ನೋಡ್ತಾ ಇದ್ದೀರಾ. ಊರಿಗೆ ಊರೇ ಕೊಚ್ಚಿಕೊಂಡು ಹೋಗಿದ್ದಾವೆ. ನದಿ ದಿಕ್ಕು ಬದಲಾಯಿಸಿ ಎತ್ತ ಕಡೆಗೆ ಬೇಕೋ ಅತ್ತ ಕಡೆಗೆ ಹರಿದಿದೆ. ಊರು ಊರುಗಳೇ ಕೊಚ್ಚಿಕೊಂಡು ಹೋಗಿದ್ದಾವೆ. ಇದುವರೆಗೆ 115 ಜನ ಬಲಿಯಾಗಿದ್ದಾರೆ. 115 ಮೃತದೇಹಗಳು ಪತ್ತೆಯಾಗಿದ್ದಾವೆ. ನಾಪತ್ತೆಯಾದವರ ಸಂಖ್ಯೆಯೇ 250ಕ್ಕೂ ಹೆಚ್ಚು ಜನ ಇದೆ. ಅದರಲ್ಲಿ ಬಹುಪಾಲು ಜನ ಸತ್ತಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ಇಂದು ಬೆಳಗ್ಗೆಯಿಂದಲೂ ನಿರಂತರವಾಗಿ ನಡೀತಾ ಇದೆ. ಅವಶೇಷಗಳ ಅಡಿಯಲ್ಲಿ, ಕುಸಿದ ಮಣ್ಣಿನ ಅಡಿಯಲ್ಲಿ ಸಿಲುಕಿರುವವರನ್ನ ರಕ್ಷಣೆ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ವಯನಾಡಿನ 5 ಗ್ರಾಮಗಳು ಇಡೀ ಘಟನೆಯಿಂದ ಕೊಚ್ಚಿ ಹೋಗಿದ್ದಾವೆ. ಚಲಿಯಾರ್ ಅನ್ನುವಂತಹ ನದಿ ದಿಕ್ಕು ಬದಲಾಯಿಸಿದೆ. ಭೂಕುಸಿತದ ಕಾರಣದಿಂದಾಗಿ ದಿಕ್ಕು ಬದಲಿಸಿದ ನದಿ ಊರುಗಳ ಮೇಲೆ ಹರಿದು ಮನೆ ಮಠಗಳನ್ನ ಕೊಚ್ಚಿಕೊಂಡು ಹೋಗಿದೆ.
5 ಹಳ್ಳಿಗಳು ನಾಮಾವಶೇಷ ಆಗಿದ್ದಾವೆ. ನೇರ ಪ್ರಸಾರದ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಇಂಡಿಯನ್ ಏರ್ ಫೋರ್ಸ್ನ ಹೆಲಿಕಾಪ್ಟರ್ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಕೇರಳದ ವಯನಾಡು ಜಿಲ್ಲೆಯ ಮೆಪ್ಪಾಡಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಏರ್ಫೋರ್ಸ್ನ ಹೆಲಿಕಾಪ್ಟರ್ ರಕ್ಷಣಾ ಕಾರ್ಯಾಚರಣೆಗೆ ಬಂದಿದೆ. 200ಕ್ಕೂ ಹೆಚ್ಚು ಯೋಧರು ಇವತ್ತು ಬೆಳಗಿನ ಜಾವದಿಂದ ನಿರಂತರವಾಗಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾರೆ. ಹೆಲಿಕಾಪ್ಟರ್ಗಳನ್ನ ಬಳಸಲಾಗ್ತಾ ಇದೆ ಜನರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ. ಎಷ್ಟು ಹಾನಿಯಾಗಿದೆ, ಹಾನಿಯ ಗಂಭೀರತೆ ಎಷ್ಟಿದೆ ಅನ್ನೋದನ್ನ ಈ ದೃಶ್ಯಗಳಲ್ಲಿ ನೀವೀಗ ನೋಡ್ತಾ ಇದ್ದೀರಾ. ನದಿ ನೀರಿನಲ್ಲಿ ಕೊಚ್ಚಿ ಹೋಗಿರುವಂತಹ ಮೃತದೇಹಗಳಿಗೆ ಹುಡುಕಾಟ ನಡೀತಾ ಇದೆ.
ഒരു പാലം, പാലത്തിന്റെ അപ്പുറത്തൊരു അമ്പലം, കടയായിരുന്നു.
5 ಹಳ್ಳಿಗಳು
അത് നേരെ നമ്മൾ താമസിച്ച ആ റോഡില്ലേ, ആ റോഡ് കുറച്ച് പോയി വീട് അവിടെയാണ്.
ಇದುವರೆಗೆ ಮಳೆ ಪ್ರವಾಹದಲ್ಲಿ ಕೊಚ್ಚಿ ಹೋಗಿವೆ.
ഒരു പാലം, പാലത്തിന്റെ അപ്പുറത്തൊരു അമ്പലം, കടയായിരുന്നു.
ಮುಂಡಕೈ, ಮೆಪ್ಪಾಡಿ, ಅಟ್ಟಮಾಲ, ನೂಲುಫುಜಾ ಮತ್ತು ಚಾರ್ಮಾಲ ವಯನಾಡು ಜಿಲ್ಲೆಯ 5 ಗ್ರಾಮಗಳು ಭೀಕರ ಮಳೆಗೆ ಸರ್ವನಾಶವಾಗುವ ಹಂತಕ್ಕೆ ಬಂದಿವೆ.
അത് നേരെ നമ്മൾ താമസിച്ച ആ റോഡില്ലേ, ആ റോഡ് കുറച്ച് പോയി വീട് അവിടെയാണ്. ഒരു പാലം, പാലത്തിന്റെ അപ്പുറത്തൊരു അമ്പലം, വെള്ളം നേരെ ഇങ്ങനെ പോവായിരുന്നു. നേരെ ഗ്രൗണ്ട് അടക്കം പോയി. ഗ്രൗണ്ട് അടക്കം പോയി. വെള്ളം നേരെ ഇങ്ങനെ പോവായിരുന്നു.
ಒಂದು ಊರು ಮಂಡಕೈ ಅಂತ, ಆ ಊರಿನಲ್ಲಿ 400 ಮನೆಗಳಿದ್ವು.
നേരെ
400 ಮನೆಗಳಿದ್ದಂತಹ ಮಂಡಕೈನಲ್ಲಿ ಈಗ ಉಳಿದಿರೋದು ಕೇವಲ 10 ಮನೆಗಳು ಮಾತ್ರ.
ഗ്രൗണ്ട് അടക്കം പോയി.
ಈ ಪ್ರವಾಹ, ಲ್ಯಾಂಡ್ ಸ್ಲೈಡ್, ಭೂಕುಸಿತದ ಗಂಭೀರತೆ ಎಷ್ಟರ ಮಟ್ಟಿಗಿದೆ ಅಂದ್ರೆ, ಒಂದು ಊರಿನಲ್ಲಿದ್ದ 400 ಮನೆಯಲ್ಲಿ ಉಳಿದಿರೋದೇ 10 ಮನೆ. ಇದುವರೆಗೆ 115 ಮೃತದೇಹಗಳು ಸಿಕ್ಕಿದಾವೆ. 250ಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ. ಸಾವಿರಾರು ಮನೆಗಳು ಇಲ್ಲ. 5 ಊರುಗಳಿಗೆ ಮೆಪ್ಪಾಡಿ ಅನ್ನುವಂತಹ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ 5 ಊರುಗಳು ನಾಮಾವಶೇಷ ಆಗಿದ್ದಾವೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಡ್ರೋನ್ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಇಡೀ ಊರಿಗೆ ಊರೇ ಹಾಳಾಗಿದ್ದಾವೆ. ಬೆರಳೆಣಿಕೆಯ ಕಟ್ಟಡಗಳು ಮಾತ್ರ ಉಳಿದುಕೊಂಡಿರುವ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಆದ್ರೆ ಮಳೆ ನಿರಂತರವಾಗಿ ಸುರಿತಿರೋದ್ರಿಂದ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ. ಈಗಾಗಲೇ ಸಂಜೆ 6 ಗಂಟೆ ಆಗಿದೆ. ರಕ್ಷಣಾ ಕಾರ್ಯಾಚರಣೆಗೆ ಕತ್ತಲು ಕೂಡ ಅಡ್ಡಿ ಆಗ್ತಾ ಇದೆ. ಸೇನೆ, NDRF, SDRF ಎಲ್ಲರೂ ಒಟ್ಟಾಗಿ ಮೃತದೇಹಗಳನ್ನ ಕುಸಿದ ಮಣ್ಣಿನಡಿಯಿಂದ, ಕೊಚ್ಚಿ ಹೋಗಿರುವ ನದಿಯಿಂದ ತೆಗೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾವೆ. 2018ರ ನಂತರ ಕೇರಳದಲ್ಲಿ ನಡೆದಿರುವಂತಹ ಅತ್ಯಂತ ಭೀಕರ ಪ್ರವಾಹ ಮತ್ತು ಮಣ್ಣು ಕುಸಿತ, ಭೂಕುಸಿತ ಮಧ್ಯರಾತ್ರಿ 1 ಗಂಟೆಗೆ ಆರಂಭ ಆಗಿದ್ದು, ಕಳೆದ 2-3 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಧ್ಯರಾತ್ರಿ 1:15 ಮೊದಲ ಭೂಕುಸಿತ ಆಗುತ್ತೆ ವಯನಾಡಿನಲ್ಲಿ. ವಯನಾಡಿನ ಮೆಪ್ಪಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಧ್ಯರಾತ್ರಿ 1 ಗಂಟೆಗೆ ಮೊದಲನೇ ಭೂಕುಸಿತ. ಮಧ್ಯರಾತ್ರಿ 2:30ಕ್ಕೆ ಎರಡನೇ ಬಾರಿ ಭೂಮಿ ಕುಸಿಯುತ್ತೆ. ಬೆಳಗಿನ ಜಾವ 4:30ಕ್ಕೆ ಮೂರನೇ ಬಾರಿ ಭೂಮಿ ಕುಸಿಯುತ್ತೆ. 3 ಬಾರಿ ಭೂಮಿ ಕುಸಿಯುತ್ತೆ. ಭೂಮಿ ಕುಸಿದ ರಭಸಕ್ಕೆ ಹರಿಯುತ್ತಿದ್ದಂತಹ ಚಲಿಯಾರ್ ನದಿ ದಿಕ್ಕು ತಪ್ಪುತ್ತೆ. ದಿಕ್ಕು ತಪ್ಪಿ ಊರಿನ ಮೇಲೆ ಹರಿಯುತ್ತೆ. ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಬೆಳಗಿನ ಜಾವದಿಂದ ಈವರೆಗೂ ಕೂಡ ನಡೀತಾ ಇದೆ. NDRF, SDRF ಮತ್ತು ಸೇನಾ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾರೆ. ಅವರಿಗೆ ನಿರಂತರವಾಗಿ ಸುರಿಯುತ್ತಿರುವ ಮಳೆ ಅಡ್ಡಿಪಡಿಸ್ತಾ ಇದೆ ರಕ್ಷಣಾ ಕಾರ್ಯಾಚರಣೆಗೆ. 200ಕ್ಕೂ ಹೆಚ್ಚು ಸೇನಾ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾರೆ. ಭಾರೀ ಮಳೆಗೆ ಮತ್ತೆ ಭೂಮಿ ಕುಸಿಯುವ ಅಪಾಯ ಇದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ನಿಂತಿರುವಂತಹ ಸೇನೆ, NDRF, SDRF ಸಿಬ್ಬಂದಿಗೂ ಕೂಡ ಅಪಾಯದಲ್ಲಿ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆಯಲ್ಲಿದ್ದಾರೆ. ಮಂಡಕೈ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಕೊಚ್ಚಿ ಹೋಗಿದೆ. ತಾತ್ಕಾಲಿಕವಾಗಿ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿ ಸೇನಾ ತಂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತ ಆಗಿದೆ. ಮಳೆಯಿಂದಾಗಿ ಈಗಲೂ ಕೂಡ ನದಿ ವೇಗವಾಗಿ ಹರಿತಾ ಇದೆ. ಅಂಥ ನದಿಯಲ್ಲೇ ಮೃತದೇಹಗಳನ್ನು ಹುಡುಕಬೇಕಾದ ಅನಿವಾರ್ಯತೆಯಲ್ಲಿದ್ದಾರೆ ನಮ್ಮ ಸೈನಿಕರು.
ಕೇರಳ ಪದೇ ಪದೇ ಈ ರೀತಿಯ ಭೂಕುಸಿತಕ್ಕೆ ಕಾರಣವಾಗ್ತಾ ಇದೆ. ಕೇರಳದಲ್ಲಿ ಇಡೀ ದೇಶದಲ್ಲಿ ಸಂಭವಿಸುವಂತಹ ಭೂಕುಸಿತಗಳ ಪೈಕಿ ಅತಿ ಹೆಚ್ಚು ಸಂಭವಿಸೋದು ಕೇರಳದಲ್ಲಿ. ಯಾಕೆ? ಭೂಮಿಯ ಕುಸಿತಕ್ಕೆ ಕಾರಣ ಏನು? ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಭೂಮಿ ಕುಸಿತಿತ್ತು. ಹೆದ್ದಾರಿಯ ಮೇಲೆ ಕುಸಿದಂತಹ ಗುಡ್ಡ ಕುಸಿತ ಅದು. ಆ ಘಟನೆಯಲ್ಲಿ 10ಕ್ಕೂ ಹೆಚ್ಚು ಜನ ಬಲಿಯಾಗಿದ್ರು. ನೇರ ಪ್ರಸಾರದ ದೃಶ್ಯಗಳನ್ನು ಈಗ ನೀವು ನೋಡ್ತಾ ಇದ್ದೀರಾ. ವಯನಾಡಿನ ಮೆಪ್ಪಾಡಿಯಲ್ಲಿ ನಡೀತಿರುವಂತಹ ರಕ್ಷಣಾ ಕಾರ್ಯಾಚರಣೆ ಆದಷ್ಟು ಬೇಗ ಕತ್ತಲಾಗುವಂತಹ ಸಾಧ್ಯತೆ ಇದೆ. ಕೊನೆಯ ಹಂತದ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ.
ಹೋಗಿದೆ. ಈ ಒಂದು ಟೀ ಎಸ್ಟೇಟ್ ನಲ್ಲಿ ಕೆಲಸ ಮಾಡ್ತಿದ್ದಂತವ್ರು ಮತ್ತೆ ಗ್ರಾಮದಲ್ಲಿ ಇದ್ದಂತವ್ರು ಎಲ್ಲರೂ ಕೂಡ ರಸ್ತೆ ಮೇಲೂ ಕೂಡ ನೀವು ಇಲ್ಲಿ ಗಮನಿಸಬಹುದು. ಸಾಕಷ್ಟು ಮೃತದೇಹಗಳನ್ನ ಕೂಡ ಈಗಾಗಲೇ ರೆಡಿ ಮಾಡಿ ಇಟ್ಟಿರ್ತಾರೆ. ಅವುಗಳನ್ನ ಆ ದಡದಿಂದ ಈ ದಡಕ್ಕೆ ಈಗ ಅಲ್ಲಿ ಬದುಕುಳಿದಿರ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ ಅವರನ್ನು ಕೂಡ ರೆಸ್ಕ್ಯೂ ಮಾಡಿ ಕಳಿಸುವಂತದ್ದು ನೀವು ಈಗ ನೋಡ್ತಾ ಇದ್ದೀರಿ. ರೋಪ್ ನ ಮೂಲಕವಾಗಿ ಅವ್ರನ್ನ ಕಳಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಕೇರಳದಲ್ಲಿ ಆಗಿರ್ತಕ್ಕಂಥ ಈ ಒಂದು ದುರಂತ ಏನಿದೆ, ದುರಂತದಲ್ಲಿ ಸಾಕಷ್ಟು ಜನ ಕನ್ನಡಿಗರು ಕೂಡ ಮಿಸ್ ಆಗಿದ್ದಾರೆ, ಸಾವಿಗೀಡಾಗಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ನಿಧಾನವಾಗಿ ಕೂಡ ಬರ್ತಾ ಇರ್ತಕ್ಕಂಥದ್ದು. ಸ್ಥಳೀಯರೊಬ್ಬರಿದ್ದಾರೆ, ಅವರನ್ನು ಕೂಡ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರು ಹೇಳಿ ಸರ್.
ಶೌಕತ್ ಅಲಿ ಅಂತ.
ಶೌಕತ್ ಅಲಿ ಅವರೇ, ನೀವು ಇಲ್ಲಿ ಏನಾಗಿದೆ ಸರ್ ನಿಮ್ ಪ್ರಾಬ್ಲಮ್?
ಇಲ್ಲಿ ಅಂತಂತಂದ್ರೆ ಇದೇ ಅದೇ ಭೂಮಿ ಕುಸಿತ ಆಗಿ ಒಂದು 350 ಮನೆ ಇಲ್ಲಿ ಟಿ ಎಸ್ಟೇಟಲ್ಲಿ ಕೆಲಸ ಮಾಡ್ತಾ ಇದ್ರು. ಆ 350 ಮನೆಯೂ ಹೊಂಟೋಗಿದೆ, ಇವಾಗ ಎಲ್ಲ ಕೊಚ್ಚೋಗಿದೆ. ಅದ್ರಲ್ಲಿ ಈಗ 87, 90 ತನಕ ಹೆಣ ಸಿಕ್ಕಿದೆ, ಇನ್ನು ಸಿಕ್ಬೇಕಾಗಿದೆ. ಇನ್ನು 350 ಅಂತ ಹೇಳೋ ಜಾಗದಲ್ಲಿ 500 ಆಗ್ಬೋದು, ಇಲ್ಲ 1000 ಆಗ್ಬೋದು, ಹೇಳಕ್ಕಾಗ್ತಾ ಇಲ್ಲ. ಅದ್ರಲ್ಲಿ ಆ ಮನೆ 350 ಮನೆಯಲ್ಲಿ ಕೂಡ ನಮ್ಮ ಸಂಬಂಧಿಕರು ಕೂಡ ಒಂದು 8 ಜನ ಮಿಸ್ ಆಗಿದ್ದಾರೆ.
ಓಕೆ, ಒಂದು ನಿಮಿಷ. ಅದೇ ರೀತಿಯಾಗಿ ಈ ಒಂದು ರೆಸ್ಕ್ಯೂ ಕಾರ್ಯಾಚರಣೆ ಇದೆ. ಈ ಸೇನಾ ಹೆಲಿಕಾಪ್ಟರ್ ಗಳನ್ನು ಕೂಡ ಈಗ ಬಳಕೆ ಮಾಡ್ಕೊಡ್ತಾ ಇರ್ತಕ್ಕಂಥ ನೀವು ಇಲ್ಲಿ ಗಮನಿಸಬಹುದು ದೃಶ್ಯಗಳಲ್ಲಿ. ಸೇನಾ ಹೆಲಿಕಾಪ್ಟರ್ ಕೂಡ ಈ ಒಂದು ರಕ್ಷಣಾ ಕಾರ್ಯಾಚರಣೆ ಏನಿದೆ ಆ ಕಾರ್ಯಾಚರಣೆಗೆ ಮುಂದಾಗ್ತಾ ಇದೆ. ಒಂದು ಸೇನಾ ಹೆಲಿಕಾಪ್ಟರ್ ಅನ್ನ ಕೆಳಗಡೆಗೆ ಇಳಿಸ್ಲಿಕ್ಕೆ ಇಲ್ಲಿ ಸಾಧ್ಯ ಆಗದೆ ಇರತಕ್ಕಂತ ಪರಿಸ್ಥಿತಿಗಳಿರ್ತಕ್ಕಂಥದ್ದು. ಹಾಗಾಗಿ ಸದ್ಯಕ್ಕೆ ವೈಮಾನಿಕ ಸಮೀಕ್ಷೆಯನ್ನ ಮಾಡಿಕೊಂಡು, ಅಂದ್ರೆ ಎಲ್ಲಿ ಇಳಿಸ್ಲಿಕ್ಕೆ ಸಾಧ್ಯ ಆಗುತ್ತಾ, ಎಫೆಕ್ಟೆಡ್ ಏರಿಯಾ ಯಾವ ರೀತಿಯಾಗಿದೆ ಅದೆಲ್ಲವನ್ನು ಕೂಡ ನೋಡ್ತಿದ್ದಾರೆ. ನೀವೀಗ ನೋಡ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳೇನಿದೆ ಅದು ಈಗ ಸೇನಾ ಹೆಲಿಕಾಪ್ಟರ್ ಈ ಒಂದು ಗ್ರಾಮ ಏನಿದೆ, ಈ ಗ್ರಾಮ ಏನಿದೆ ಚೂರ್ಣಮಲೈ ಚೂರಲ್ ಮಲೈ ಎನ್ನುವಂತ ಗ್ರಾಮ ಏನಿದೆ, ಆ ಗ್ರಾಮದ ಬಳಿ ಬಂದಿರತಕ್ಕಂಥದ್ದು ಸೇನಾ ಹೆಲಿಕಾಪ್ಟರ್ ಅನ್ನ. ಈ ಒಂದು ರಕ್ಷಣಾ ಕಾರ್ಯಕ್ಕೆ NDRF ತಂಡದ ಜೊತೆಗೆ ಈಗ ಸೇನಾ ಹೆಲಿಕಾಪ್ಟರ್ಗಳನ್ನು ಕೂಡ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಆದ್ರೆ ಒಂದು ಸೇನಾ ಹೆಲಿಕಾಪ್ಟರ್ಗಳಿಗೆ ಒಂದು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು, ಎಲ್ಲಿ ಲ್ಯಾಂಡ್ ಮಾಡಬೇಕು ಅನ್ನೋದು ಒಂದು ಕಠಿಣವಾದಂತಹ ಸ್ಥಳ ಆಗಿರೋ ಕಾರಣಕ್ಕಾಗಿ ಅದನ್ನ ಎಲ್ಲಿ ಲ್ಯಾಂಡ್ ಮಾಡಬೇಕು ಅನ್ನೋದನ್ನು ಕೂಡ ಈಗ ಅವರು ನೋಡುವಂತ ಸರಿಯಾದ ಸ್ಥಳವನ್ನು ಕೂಡ ಪತ್ತೆ ಹಚ್ಕೊಳ್ಳುವಂತ ಕೆಲಸವನ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ಇನ್ನುಳಿದಂತೆಯೂ ಕೂಡ ನಾವು ಗಮನಿಸಬಹುದು ಇಡೀ ರೆಸ್ಕ್ಯೂನ ಕೆಲಸ ಯಾವ ರೀತಿಯಾಗಿ ನಡೀತಾ ಇದೆ ಅಂತೇಳಿ. ಈಗಾಗಲೇ ಕೂಡ ನಾನು ಹೇಳಿದೆ, ರಸ್ತೆ ಮೇಲ್ಗಡೆ ಸಾಕಷ್ಟು ಶವಗಳನ್ನ ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ಈಗ ಲ್ಯಾಂಡ್ ಆಗುವಂತ ಪರಿಸ್ಥಿತಿಯನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈಗ ಸೇನೆ ಹೆಲಿಕಾಪ್ಟರ್ ಏನಿದೆ ಅದು
ಅನ್ನುವಂತಹ ಸ್ಥಳದಲ್ಲಿ ಇಂಡಿಯನ್ ಏರ್ಫೋರ್ಸ್ನ ಹೆಲಿಕಾಪ್ಟರ್ ವೈಮಾನಿಕ ಸಮೀಕ್ಷೆಯನ್ನ ಮಾಡ್ತಾ ಇದೆ. ಯಾವ ಸ್ಥಳದಲ್ಲಿ ಎಷ್ಟು ಹಾನಿಯಾಗಿದೆ ಅದರ ಆಧಾರದ ಮೇಲೆ ಅಲ್ಲಿ ಜನ ಸಿಲುಕಿಕೊಂಡಿದ್ರೆ ಅವರನ್ನ ಹೇಗೆ ರಕ್ಷಣೆ ಮಾಡಬಹುದು ಅಂತ ಹೆಲಿಕಾಪ್ಟರ್ ಮೂಲಕ ಸಮೀಕ್ಷೆ ಮಾಡುವಂತಹ ಪ್ರಯತ್ನವನ್ನ ಇಂಡಿಯನ್ ಏರ್ಫೋರ್ಸ್ನ ಹೆಲಿಕಾಪ್ಟರ್ ಮೂಲಕ ಮಾಡಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.